ಪ್ರಿಯ ವೀಕ್ಷಕರೇ, ಕರ್ನಾಟಕದಲ್ಲಿ HMPV virus ಇಬ್ಬರು ಮಕ್ಕಳಲ್ಲಿ ದೃಢಪಟ್ಟಿದೆ. ಇದು ಯಾವುದೋ ಹೊರದೇಶದಲ್ಲಿ ಅಲ್ಲ, ನಮ್ಮ ಕರ್ನಾಟಕ ರಾಜ್ಯದ ಬೆಂಗಳೂರಿನಲ್ಲಿ. ಇದರ ಬೆನ್ನಲ್ಲೇನೆ ರಾಜ್ಯದಲ್ಲಿ ಭಾರಿ ಆತಂಕ ಎದುರಾಗಿದೆ. ರಾಜ್ಯದಲ್ಲಿ ಕೋವಿಡ್ ಪ್ರಾಬ್ಲಮಿಂದಾಗಿ ಇವಾಗ ತಾನೇ ಜಸ್ಟ್ ರಿಕವರಿ ಮಾಡಿಕೊಂಡು ಇನ್ನೇನು ಜೀವನ ಸರಿಯಾದ ಟ್ರ್ಯಾಕಿಗೆ ಬರ್ತಾ ಇದೆ ಅನ್ನುವಾಗಲೇ HMPV ಅನ್ನೋ ಭೂತ ಬಂದು ಈ ಜನಸಾಮಾನ್ಯರಲ್ಲಿ ಒಂದು ಭಯಾನ ಕ್ರಿಯೇಟ್ ಮಾಡಿದೆ. ಅದರಲ್ಲೂ ರಾಜ್ಯದಲ್ಲೇ ಹೆಚ್ಚು ಜನರಿರುವಂತಹ ಬೆಂಗಳೂರಿನಲ್ಲಿ ಈ ಸೋಂಕು ಕನ್ಫರ್ಮ್ ಆಗಿರೋದು ಸಹಜವಾಗಿಯೇ ಒಂದು ಆತಂಕಕ್ಕೆ ಕಾರಣವಾಗಿದೆ. ಅಲ್ಲದೆ ಈ ನ್ಯೂಸ್ ಇದೀಗ ದೇಶದಾದ್ಯಂತ ಚರ್ಚೆಗೆ ಕಾರಣವಾಗಿದೆ. ಬೆಳಗ್ಗೆ ಈ ನ್ಯೂಸ್ ಪಬ್ಲಿಷ್ ಆಗ್ತಾ ಇದ್ದಂತೆಯೇ ಜನರೆಲ್ಲರೂ ಭಯಭೀತರಾಗಿದ್ದಾರೆ. ಎಲ್ಲಿ ಮುಂದಿನ ದಿನಗಳಲ್ಲಿ ಕೋವಿಡ್ ಸ್ಟೈಲ್ನಲ್ಲಿ ಆದಂತಹ ಲಾಕ್ಡೌನು ಮತ್ತು ಕೋವಿಡ್ ಟೈಮ್ನಲ್ಲಿ ಎದುರಿಸಿದಂತಹ ಪ್ರಾಬ್ಲಮ್ಗಳನ್ನು ಇವಾಗ ಫೇಸ್ ಮಾಡಬೇಕಾ ಅನ್ನೋ ಭಯ ಸಹಜವಾಗಿಯೇ ಎಲ್ಲರಲ್ಲೂ ಕಾಡ್ತಾ ಇದೆ. 2 ವರ್ಷದ ಹಿಂದೆ ಬಂದಂತಹ ಕೊರೋನಾ ವೈರಸ್ಸು ಅದು ಹೇಗೆ ಬಂತು, ಅದರ ಪ್ರಮಾಣ ಎಷ್ಟಿತ್ತು, ಅದು ಯಾವ ದೇಶದಿಂದ ಬಂತು ಅನ್ನೋದು ಎಲ್ರಿಗೂ ಸಹಜವಾಗಿ ಗೊತ್ತಿರುವ ವಿಷಯನೇ. ಅದೇ ಥರ ಈ ಸಾರಿನೂ ಕೂಡ ಈ HMPV virus ಅನ್ನೋದು ಬಂದಿರೋದು ನಮ್ಮ ನೆರೆಯ ರಾಷ್ಟ್ರ ಚೀನಾದಿಂದಲೇ. ಬೆಂಗಳೂರಿನಲ್ಲಿ ಆದಂತಹ ಈ HMPV ವೈರಸ್ಗಳ 2 ಪ್ರಕರಣಗಳ ಬಗ್ಗೆ ಈಗಾಗಲೇ ಎಲ್ಲ ನ್ಯೂಸ್ ಚಾನೆಲ್ಸ್ಗಳು ವರದಿ ಮಾಡ್ತಾ ಇದ್ದಾವೆ. ಆ ವರದಿಗಳನ್ನು ನೋಡಿನೇ ಸಹಜವಾಗಿ ಎಲ್ಲ ಜನರಲ್ಲಿ ಆತಂಕ ಶುರುವಾಗಿದೆ. ವರದಿಗಳ ಪ್ರಕಾರ ಈ ವೈರಸ್ ಏನಾದರೂ ಒಂದ್ಸರಿ ಮನುಷ್ಯನಲ್ಲಿ ಬಂದರೆ ಅವನಿಗೆ ಉಸಿರಾಟದ ತೊಂದರೆ ಆಗುತ್ತೆ. ಕೆಮ್ಮು, ಜ್ವರ ಬರೋದಷ್ಟೇ ಅಲ್ಲದೆ ಮಾರಣಾಂತಿಕವಾಗಿ ಕೂಡ ಆಗಬಹುದು. ಮೀಡಿಯಾದವರು ಹೇಳೋ ಪ್ರಕಾರ ಚೀನಾದಲ್ಲಿ ಈಗಾಗಲೇ ಈ ವೈರಸ್ಸಿಂದ ಅನೇಕ ಸಾವು ನೋವುಗಳಾಗ್ತಾ ಇದ್ದಾವೆ ಅಂತ ವರದಿ ಮಾಡ್ತಾ ಇದ್ದಾವೆ. ಅಷ್ಟೇ ಅಲ್ಲ, ಚೈನಾದಲ್ಲಿ ಈಗಾಗಲೇ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಲಾಕ್ಡೌನ್ ಕೂಡ ಜಾರಿ ಮಾಡಲಾಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇದೀಗ ಆ ವೈರಸ್ ನಮ್ಮ ಭಾರತದಲ್ಲೂ ಕೂಡ ಕಾಲಿಟ್ಟಿದೆ. ಈ ವೈರಸ್ಸಿಂದಾಗಿ ನಮ್ಮ ಭಾರತದಲ್ಲೂ ಕೂಡ ಲಾಕ್ಡೌನ್ ಅಂತಹ ಪರಿಸ್ಥಿತಿ ಎದುರಾಗುತ್ತೆ ಅಂತ ಮೀಡಿಯಾದವರು ಬಿತ್ತರಿಸ್ತಾ ಇದ್ದಾರೆ. ವಿಶೇಷವಾಗಿ ಚಿಕ್ಕ ಮಕ್ಕಳು ಮತ್ತು ವೃದ್ಧರಲ್ಲಿ ಈ ಸಮಸ್ಯೆ ಏನಾದರೂ ಕಾಣಿಸ್ಕೊಂಡ್ರೆ ಅವರ ಜೀವಕ್ಕೆ ಹಾನಿ ಅಂತೂ ಖಂಡಿತ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲದರ ಬಗ್ಗೆ ಸರ್ಕಾರದ ಪ್ರತಿಕ್ರಿಯೆ ಏನು ಅಂತ ಮಾಧ್ಯಮಗಳು ವರದಿ ಮಾಡೋಕೆ ಅಂತ ಪ್ರಶ್ನೆ ಮಾಡಿದಾಗ ಸರ್ಕಾರದವರು ಕೊಡ್ತಾ ಇರೋ ಉತ್ತರನೇ ಬೇರೆಯಾಗಿದೆ. HMPV virus ಎನ್ನೋ ಸೋಂಕು ದೇಶದಲ್ಲಿ 2001ರಿಂದಲೂ ಕೂಡ ಇದೆ. ಹೀಗಾಗಿ ಈ ಬಗ್ಗೆ ಜನಸಾಮಾನ್ಯರು ಯಾವುದೇ ಆತಂಕಕ್ಕೆ ಒಳಗಾಗೋ ಅವಶ್ಯಕತೆ ಇಲ್ಲ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ಈ ಮೂಲಕ ಸೋಂಕಿನ ಸುದ್ದಿ ಕೇಳಿ ಆತಂಕಕ್ಕೆ ಒಳಗಾಗಿದ್ದಂತಹ ಜನರು ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದಾರೆ. ಹಾಗಾದರೆ ಆರೋಗ್ಯ ಸಚಿವರು ಹೊಸ ವೈರಸ್ನ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಈ ವೈರಸ್ ಬಗ್ಗೆ ಯಾರೂ ತೀವ್ರವಾಗಿ ಆತಂಕಕ್ಕೆ ಒಳಗಾಗುವ ಅವಶ್ಯಕತೆ ಇಲ್ಲ. ILI ಪ್ರಕರಣಗಳಲ್ಲಿ 1% ಜನರಲ್ಲಿ ಮಾತ್ರ ಈ HMPV virus ದೃಢಪಡುತ್ತೆ. ಈ ರೀತಿ ಆರೋಗ್ಯ ಸಮಸ್ಯೆ ಎದುರಿಸುತ್ತಿದ್ದ ಇಬ್ಬರು ಮಕ್ಕಳನ್ನ ಪರೀಕ್ಷೆಗೆ ಒಳಪಡಿಸಿದ ನಂತರ ಈ ಸೋಂಕು ಇರುವುದು ಕನ್ಫರ್ಮ್ ಆಗಿದೆ. ಈಗಾಗಲೇ 3 ತಿಂಗಳ ಮಗುವಿಗೆ ಚಿಕಿತ್ಸೆ ಕೂಡ ಕೊಡಲಾಗಿದೆ. ಆ ಮಗುವನ್ನು ಡಿಸ್ಚಾರ್ಜ್ ಕೂಡ ಮಾಡಲಾಗಿದೆ. ಇದೀಗ 8 ತಿಂಗಳ ಮಗುವಿನಲ್ಲಿ ಈ ವೈರಸ್ಸು ಎರಡನೇ ಮಗುವಿನಲ್ಲಿ ಕಾಣಿಸಿಕೊಂಡಿದೆ. ಇಂದು ಅಥವಾ ನಾಳೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಗುತ್ತೆ ಅಂತ ಅವರು ಮಾಹಿತಿ ಕೊಟ್ಟಿದ್ದಾರೆ.
ಉಸಿರಾಟದ ಸಮಸ್ಯೆ ಇರುವವರು, ಮಕ್ಕಳು ಹಾಗೂ ಹಿರಿಯರು ಈ ಬಗ್ಗೆ ಎಚ್ಚರ ವಹಿಸಬೇಕು. ಈ ವೈರಸ್ಸು ಮಾರಣಾಂತಿಕ ಅಲ್ಲ. ನ್ಯೂಮೋನಿಯಾ, ರೋಗ ನಿರೋಧಕ ಶಕ್ತಿ ಕಡಿಮೆ ಹಾಗೂ ಉಸಿರಾಟದ ತೊಂದರೆ ಇದ್ದರೆ ಸ್ವಲ್ಪ ಎಚ್ಚರಿಕೆ ವಹಿಸ್ಕೋಬೇಕು. ಉಳಿದಂತೆ ಯಾವುದೇ ಆತಂಕಕ್ಕೆ ಒಳಗಾಗಬೇಕಾಗಿಲ್ಲ ಎಂದು ಆರೋಗ್ಯ ಸಚಿವರು ಹೇಳಿದ್ದಾರೆ. ಇನ್ನು ಲಾಕ್ಡೌನು ಮತ್ತು ಸರ್ಕಾರದ ಕ್ರಮಗಳ ಬಗ್ಗೆ ಪ್ರಶ್ನೆ ಮಾಡಿದಾಗ ಅವ್ರು ಹೇಳೋದು ಹೀಗಿದೆ: ಕರ್ನಾಟಕದಲ್ಲಿ ಆರೋಗ್ಯ ಇಲಾಖೆ ಯಾವುದೇ ರೀತಿಯ ಕಠಿಣ ಕ್ರಮಗಳನ್ನು ಜಾರಿ ಮಾಡೋದಿಲ್ಲ. ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಯಾವುದೇ ಕನ್ಫರ್ಮ್ ಆಗಿ ಒಂದು ನಿರ್ದಿಷ್ಟ ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿಲ್ಲ. ಈ ಸಂಬಂಧ ಕೇಂದ್ರ ಸರ್ಕಾರದೊಂದಿಗೆ ನಾವು ಕಾಂಟ್ಯಾಕ್ಟಲ್ಲಿದ್ದೀವಿ. ಅಲ್ಲದೇ ICMR ಸೂಚನೆಗಳನ್ನು ನಾವು ಫಾಲೋ ಮಾಡೋದಾಗಿ ಕೂಡ ಅವರು ಹೇಳಿದ್ದಾರೆ. ವೀಕ್ಷಕರೇ, ಯಾರು ಏನೇ ಹೇಳಿ, ಪಾಸಿಟಿವೋ ನೆಗೆಟಿವೋ, ನಾವು ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಜನಗಳು ಸ್ವಲ್ಪ ಪ್ರಜ್ಞಾವಂತರಾಗಬೇಕಾಗಿದೆ. ಈ ವೈರಸ್ನ ಬಗ್ಗೆ ನಾವು ತಿಳ್ಕೊಂಡು ಮುಂಜಾಗ್ರತೆ ಕ್ರಮಗಳನ್ನು ನಾವು ಪಾಲಿಸೋಣ ಅಂತ ಹೇಳ್ತೋಣ. ಸಾರ್ವಜನಿಕ ಸ್ಥಳಗಳಲ್ಲಿ ಹೋದರೆ ನಾವು ಮಾಸ್ಕನ್ನು ಕಂಪಲ್ಸರಿ ಧರಿಸಲೇಬೇಕು. ಇನ್ನು ಮನೆಯಲ್ಲಿ ಮಕ್ಕಳು ಮತ್ತು ವಯಸ್ಸಾದವರು ಯಾರಾದರೂ ಇದ್ದರೆ ಅವರುಗಳ ಬಗ್ಗೆ ಸ್ವಲ್ಪ ನಾವು ಕೇರ್ ತಗೊಳ್ಬೇಕಾಗುತ್ತೆ. ನಾವು ವೀಕ್ಷಕರೇ, ಈ ವೈರಸ್ನ ಬಗ್ಗೆ ಆತಂಕ ಪಡದೆ ನಾವು ಅದನ್ನು ಎದುರಿಸಬೇಕಾದಂತಹ ಎಲ್ಲ ಪ್ರಿಕಾಷನ್ಗಳನ್ನು ನಾವು ತಗೊಂಡು ಬಿ ಸೇಫ್ ಮತ್ತು ಬಿ ಸೆಕ್ಯೂರ್ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.